ಬ್ರೇಕ್ನ ಬಳಿಕ ಬಿಗ್ ಫೈಟ್ಗೆ, ಅಖಾಡ ಬಿಗ್ ಫೈಟ್ಗೆ ಮತ್ತೆ ಸ್ವಾಗತ. ಪ್ರೊಫೆಸರ್ ನಂಜರಾಜ್ ಅರಸ್ ಅವ್ರ ಹತ್ರ ಹೋಗ್ತಾ ಇದ್ದೀನಿ. ಸರ್, ನೀವು ಹೇಳ್ತಾ ಇದ್ರಿ ಆಯಾ ಕಾಲಘಟ್ಟದಲ್ಲಿ ಮೈಸೂರು ರಾಜಮನೆತನದ ಆಳ್ವಿಕೆ ಇತ್ತು, ಅವಾಗ ಮಾಡಬೇಕಾಗಿತ್ತು, ಪ್ರಜೆಗಳಿಗೋಸ್ಕರ ಮಾಡಿದ್ರು ಅಂತ. ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ, ಸಿದ್ದರಾಮಯ್ಯನವರು ಮಾಡ್ತಿದ್ದಾರೆ ಜನರಿಗೋಸ್ಕರ ಅಂತ ಹೇಳಿ. ಆದರೆ ಆಗಿನ ಟೈಮ್ನಲ್ಲಿ ಮಾಡಿದಂತಹ ಯೋಜನೆಗಳು ಅಥವಾ ಕೊಟ್ಟಂತಹ ಕೊಡುಗೆಗಳು ಈಗಲೂ ಕೂಡ ಜನಮಾನಸದಲ್ಲಿ ಅಚ್ಚಳಿಯಾಗಿ ಉಳಿದಿದೆ. ಅದು ಸುಧಾರಣೆ ಇರ್ಬೋದು ಸಾಮಾಜಿಕವಾಗಿ ಅಥವಾ ಆರ್ಥಿಕವಾಗಿ, ಅದರ ಜೊತೆಗೆ ರೈತರಿಗೆ, ಕೈಗಾರಿಕೆ, ಹೀಗೆ ಸಾಕಷ್ಟು ಯೋಜನೆಗಳಿದಾವೆ. ಹಾಗೆ ಸಿದ್ದರಾಮಯ್ಯನವರು ಮೈಸೂರಿಗೆ ಒಂದಾದರೂ ಆ ರೀತಿ ಚಿರಪರಿಚಿತವಾದಂತಹ ಕೊಡುಗೆಗಳನ್ನ ಕೊಟ್ಟಿದ್ದಾರಾ ಅಂತ ಹೇಳಿ ಇಲ್ಲಿ ನಾವು ನೋಡ್ತಾ ಇರೋದು ಕೆಲಸ ಕಾರ್ಯಗಳು, ಅಭಿವೃದ್ಧಿಗಳು, ಮೈಸೂರಿಗೆ ಕೊಟ್ಟಿರುವಂತಹ ಕೊಡುಗೆ nalvadikrishnarajawadiyar ಮತ್ತು siddaramaiah ನೋಡ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಯಾವುದು ಹೇಳ್ತೀರಿ ನೀವು ಹಾಗಾದ್ರೆ ಒತ್ತು ಕೊಟ್ಟು ಅನ್ನೋದು?
ಸರ್, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಎಲ್ಲಿಗೆ? ಮೈಸೂರು ಸಿಟಿಗ, ಮೈಸೂರು ಡಿಸ್ಟ್ರಿಕ್ಟ್ಗ, ವರುಣಕ್ಕ, ಸಿದ್ದರಾಮಯ್ಯಗೋ ಅಥವಾ ಕರ್ನಾಟಕಕ್ಕೋ? ಅವರ ಕರ್ನಾಟಕಕ್ಕೆ.
ಕರೆಕ್ಟು.
ಅವ್ರ ಒಂದು ಚೂರು ಒಲವು ಹುಟ್ಟಿದ ಊರಿನ ಬಗ್ಗೆ ಇರುತ್ತೆ. ಮಹಾರಾಜರು ಕೂಡ ಇಡೀ ಮೈಸೂರು ರಾಜ್ಯಕ್ಕೆ ಅನುಕೂಲ ಆಗಬೇಕು ಅಂತ ಯೋಚನೆ ಮಾಡಿದವರು.
ಓಕೆ.
ನಾನು ಹೇಳಿ ಮಾಡಿವ್ಯಾಲ ಸಾಗರಲ್ಲಿ ಕಟ್ಟೋದಿದೆಯಲ್ಲ, ಯಾತಕ್ಕೆ ಮೈಸೂರು ಸಿಟಿಗೆ ಇಟ್ಕೋಬೋದಾಗಿತ್ತು. ಮೈಸೂರು ಸಿಟಿಲಿ ರಾಜರ ಇದ್ದಾಗ ಏನಾಗಬೇಕು, ಅರಮನೆ ಕಟ್ಟಬೇಕಾಗಿತ್ತು, ಇಂಥ ಕೆಲವು ಆಗಬೇಕಾಗಿತ್ತು, ಅವ್ರನ್ನ ಮೈಸೂರಿಗೆ ಮಾಡಬೇಕಾಗಿತ್ತು, ಮಾಡಿದ್ರು. ರಾಜ್ಯದ ಅವರ ಅರಮನೆಯ ಹೊರಗಡೆ ಇರುವಂಥ ರಾಜ್ಯದ ಇತರ ಭಾಗಗಳಿಗೂ ಕೂಡ ಅನುಕೂಲ ಮಾಡಿಕೊಡೋದು ಅತಿ ಮುಖ್ಯ.
ಓಕೆ.
ಸಿದ್ದರಾಮಯ್ಯನೂ ಕೂಡ ಮೈಸೂರು ಸಿದ್ದರಾಮಯ್ಯ ಉಂಡಿಗೆ ಮಾತ್ರ ಮೀಸಲಲ್ಲ, ಇಡೀ ಕರ್ನಾಟಕಕ್ಕೆ ಮೀಸಲು.
ಕರೆಕ್ಟು.
ಇಲ್ಲಿ ಹೋಗೋದು ಬರೋದು ಮಾತಾಡೋದು ಪ್ರಚಾರ ಮಾಡ್ಕೊಳ್ಳೋದು ಇರ್ಬೋದು. ಈಗ DKC ಅವರು ಬೆಂಗಳೂರಿನಲ್ಲಿ ಅದೆಂಥದ್ದು ಕೊಳವೆ ದಾರಿ, ಅದೇನೇನೋ ಮೇಲ್ಗಡೆ ಹಾರೋಗೋ ದಾರಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ.
ಹೌದು.
ಕರ್ನಾಟಕಕ್ಕೆ ಏನಾದ್ರು ಅನುಕೂಲ ಆಗುತ್ತಾ ಅದರಿಂದ ಅದನ್ನು ನಾವು ನೋಡಬೇಕು.
ಕರೆಕ್ಟ್.
ಅವರ ಸ್ವಂತ ಅಭಿಮಾನಕ್ಕೆ, ಸ್ವಂತ ಆಸೆಗೋಸ್ಕರ ಮಾಡ್ತಾ ಇದ್ದಾರಾ? siddaramaiah ಏನಾದ್ರು ಪ್ರಾಜೆಕ್ಟ್ ಮಾಡಿದ್ರೆ ಸ್ವಂತ ಆಸೆಗೆ ಮಾಡ್ತೀಯಾರೋ ಇಲ್ಲ ಜನತೆಗೆ ಅನುಕೂಲ ಆಗಲಿ ಅಂತ ಮಾಡ್ತೀಯಾರೋ ಅದನ್ನು ನೋಡಬೇಕು. ಹಿಂದಿನವ್ರು ಮಾಡೋದಕ್ಕಿಂತ ಜಾಸ್ತಿ ಮಾಡಿದ್ರು, ಕಮ್ಮಿ ಮಾಡಿದ್ರು, ಅದು ನನಗೆ ಮುಖ್ಯ ಅಲ್ಲ. Past is past. ಇವತ್ತು ಜನಕ್ಕೆ ಏನು ಬೇಕು, ಏನು ಮಾಡ್ತಾ ಇದ್ದೀನಿ ನೀನು, ಅದು ಮುಖ್ಯ.
ಆಮೇಲೆ ಅಭಿವೃದ್ಧಿ ಯೋಜನೆ ನಾಳೆ ಯೋಚನೆ ಇಟ್ಕೊಂಡು ಇವತ್ತೇನಾದ್ರೂ ಮಾಡದೇ ಇರೋದನ್ನು ಶುರು ಮಾಡ್ತಾ ಇದ್ದೀಯಾ, ಅದನ್ನು ನೋಡಬೇಕು ನಾವು.
ಹ್ಮ್
ಪ್ರಧಾನಿ ಆಗಲಿ, ಮುಖ್ಯಮಂತ್ರಿ ಆಗಲಿ, DCM ಆಗಲಿ, ಮಹಾರಾಜ ಆಗಲಿ, ಆ ರೀತಿ ಮೈಸೂರು 500 ಚಿಲ್ಲರೆ ಏನೋ ರಾಜ ಮಹಾರಾಜರು ಇಂಡಿಯಾಲಿದ್ದರು.
ಹ್ಮ್ ಹ್ಮ್
ಮೈಸೂರಿನ ಮಹಾರಾಜರು ಮಾಡಿದಷ್ಟು, ನಾಲ್ವಡಿಯವರು ಮಾಡಿದಷ್ಟು, ನಾಲ್ವಡಿಯವ್ರು ಮಾಡೋಕ್ಕೆ ಅವಕಾಶ ಯಾಕಾಯಿತು ಅಂದರೆ, ಆಗ ಇವರು ಎಲ್ಲವನ್ನೂ ಮಾಡುವಂಥ ಅನಿವಾರ್ಯತೆ ಇತ್ತು ಇವ್ರಿಗೆ.
ಹ್ಮ್ ಹಾಂ ಹಾಂ
ಸ್ವಲ್ಪ ಹಣದ ಕೊರತೆ ಇದ್ದರು, ಹಣ ಅಡ್ಜಸ್ಟ್ ಮಾಡಿದ್ರು, ವಿಷನ್ ಇತ್ತು, ಗೈಡ್ ಮಾಡೋದಕ್ಕೆ ಅಮ್ಮ ಇದ್ಲು.
ಹ್ಮ್ ಹ್ಮ್ ಓಕೆ.
ಎಲ್ಲ ಮೊದಲನೇ ನೀರಾವರಿ ಅಣೆಕಟ್ಟೆ ಕೆರೆಗಳು ಎಷ್ಟು ಕಟ್ಟಿದ್ರು ಅವರು, ಸಿಕ್ಕಾಪಟ್ಟೆ ಕೆರೆ ಕಟ್ಟೆಗಳು ಕಟ್ಟಿದ್ರು, ಅವಶ್ಯಕತೆ ಇತ್ತು.
ಹ್ಮ್ ಹೌದು. ಹ್ಮ್
ಈಗ ಯಾಕೆ ಮಾಡ್ತಾ ಇಲ್ಲ?
ಹ್ಮ್
ಈಗ ಅದು ಅವಶ್ಯಕತೆ ಇಲ್ಲ.
ಹ್ಮ್
ಇವತ್ತು ಬೇರೆ ಇದೆ, KR ಸಾಗರ ಇದೆ, ಇದ್ಯಾಕೆ ಮಂಡ್ಯಲ್ಲಿ ಇನ್ನೊಂದು ಅಣೆ ಕಟ್ಟಬೇಕಾಗಿಲ್ಲ ನಮಗೆ.
ಹೌದು. ಹ್ಮ್
ಈ ಕಡೆ ಕಬಿನಿ ಇದ್ದಾಳೆ ಚಾಮರಾಜನಗರದ ಹತ್ರ.
ಹ್ಮ್
ಈಗ ಮಾಡೋದು ಎಕ್ಸ್ಟ್ರಾ ಆಗುತ್ತೆ.
ಹ್ಮ್
ಅದು ಬಿಟ್ಟು ಬೇರೆ ಕಡೆ ಇನ್ನೇನಾದರೂ ನಮ್ಗೆ ಕೊರತೆ ಇದ್ದರೆ ಅದನ್ನು ಫಿಲಪ್ ಮಾಡೋಕ್ಕೆ ಹೋಗಬೇಕು, ಮಾಡಬೇಕು.
ಹ್ಮ್ ಹ್ಮ್
ಸಿದ್ದರಾಮಯ್ಯನವರು ಮೈಸೂರಿಗೆ Siddaramaiah ಹುಡ್ಡಿಗೆ ಮಾಡ್ತಾ ಇಲ್ಲ.
ಕರೆಕ್ಟ್.
ಮಾಡಿದ್ರೆ ಆತ ಮುಖ್ಯಮಂತ್ರಿ ಅಲ್ಲ, ನಾಲಾಯಕ್ ಮನುಷ್ಯ.
ಹ್ಮ್ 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 ಹ್ಮ್
ಅವಾಗ ಇಡೀ ರಾಜ್ಯಕ್ಕೆ ಅನುಕೂಲ ಆಗುವಂಗೆ ಮಾಡಬೇಕು.
ಹೌದು.
ಇಲ್ಲಿ ಇವರು ಈಗ ಮುಖ್ಯವಾಗಿ ನಾವು ಕೂಗಾಡ್ತಾ ಇದ್ದೇವೆ, ಮುಖ್ಯವಾದ ವಿಷಯನು ಇವರು ಅವರ ಯತೀಂದ್ರ ಏನು ಹೇಳಿದ್ರು ಅದು ಮಹಾರಾಜರಿಗಿಂತ ಇವ್ರು ಚೆನ್ನಾಗಿ ಮಾಡಿದ್ರು ಅಂತ ಕೆಲವರು ಹೇಳಿದ್ರಲ್ಲ, ಅಲ್ಲ, ಮಹಾರಾಜರು ಬಿಟ್ಟರೆ ಇವರು ಮಾಡಿದ್ರು ಅಂತ ನಾನು ಓದೋದು ಪೇಪರ್ ಇರೋದು.
ಹ್ಮ್ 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 ಹೌದು.
ಅರೆ ಮಾಡಲೇಬೇಕ್ರಿ.
ಹ್ಮ್ ಹ್ಮ್
ಮಹಾರಾಜ ಸತ್ತು ಎಷ್ಟು ವರ್ಷ ಆಯಿತು?
ಹ್ಮ್
1940ಕ್ಕೆ ನಾಲ್ವಡಿಯವ್ರು ಸತ್ತರು.
ಹೌದು.
ಇವತ್ತು ಅವ್ರ ಹೆಸರು ಹೇಳ್ತೀರಿ ನೀವು. 47ಕ್ಕೆ ಸ್ವಾತಂತ್ರ್ಯ ಬಂತು, ಜಯಚಾಮರಾಜ ಒಡೆಯರ್ ಇದು ಮುಗೀತು.
ಹ್ಮ್ ಹ್ಮ್
ಅವರೇನು ಕಮ್ಮಿ ಮಾಡಿದ್ರು ಜಯಚಾಮರಾಜ ಒಡೆಯರು? ಇಲ್ಲಿ ಅವರ ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತಾಗ ಡೆಸಿಗ್ನೇಷನ್ ಏನಾರ ಇಟ್ಕೊಳ್ಳಿ, ಮಹಾರಾಜ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ಗವರ್ನರು ಏನಾರು ಇಟ್ಕೊಳ್ರಿ, ರಾಜ್ಯದ ಜನತೆಗೆ ಅನುಕೂಲ ಮಾಡೋದನ್ನು ಮಾಡಬೇಕು.
ಓಕೆ. ಹ್ಮ್ ಓಕೆ. ಹ್ಮ್ Correct sir.
Mysuru Karnataka ಸ್ಟೇಟಲ್ಲಿ ಇವತ್ತು ಮುಖ್ಯಮಂತ್ರಿ ಆದವನು ಇಡೀ ಕರ್ನಾಟಕವನ್ನೇ ಒಂದು ಎಂಟಿಟಿಯಾಗಿ ಇಟ್ಕೊಂಡು ನೋಡಬೇಕು.
ಹ್ಮ್ ಹ್ಮ್ ಹ್ಮ್
Mysuru, ಮಂಡ್ಯ, ಬೆಂಗಳೂರು ಅಂತಲ್ಲ.
Yes yes sir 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 ಬರ್ತೀನಿ ನಿಮ್ಮ ಹತ್ರ, ಮತ್ತೆ ಮತ್ತೆ ಬರ್ತೀನಿ ನಾನು, ಮತ್ತೆ ಮತ್ತೆ ಬರ್ತೀನಿ ಸರ್.
ಇಲ್ಲಿ ಖರ್ಚು ಮಾಡೋ ಹಣದಲ್ಲಿ ಬೇರೆಯವ್ರಿಗೆ ತುರ್ತು.
ಕಶ್ಯಪ್ ಸರ್, ಈಗ ಪ್ರತಾಪ್ ಸಿಂಹ ಅವ್ರು ಹೇಳಿದ್ದಾರೆ KR ಆಸ್ಪತ್ರೆಗೆ ಸುಣ್ಣ ಹೊಡ್ಸೋಕ್ಕಾಗ್ತಿಲ್ರಿ ಸಿದ್ದರಾಮಯ್ಯನವರಿಗೆ, ಇನ್ನೇ ನಾಲ್ವಡಿ ಕೃಷ್ಣರಾಜ ಹತ್ರ ಅವ್ರ ಥರ ಕೆಲಸ ಮಾಡ್ತಾರೆ ಅಂತ ಹೇಳಿದ್ದಾರೆ.
ನೋಡಿ, ಯಾವುದೋ ಒಂದು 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 ರೂಮು ಇಲ್ಲ ಒಂದು ಕಾಲೇಜ್ ರೂಮ್ ಇಟ್ಕೊಂಡು ಮಾತಾಡೋ ಅವಶ್ಯಕತೆ ಇಲ್ಲ.
ಹ್ಮ್
ಸಿದ್ದರಾಮಯ್ಯನವ್ರದ್ದು ಕಾಂಗ್ರೆಸ್ ಸರ್ಕಾರದ್ದು ಮೈಸೂರು ಜಿಲ್ಲೆಗೆ ಸಾಕ್ಷಿ ಗುಡ್ಡೆ ಇದೆ.
ಹ್ಮ್
ಸಿದ್ದರಾಮಯ್ಯನವರು ಮೈಸೂರು ಜಿಲ್ಲೆಗೆ ವರುಣಾಗೆ ಮಾತ್ರ ಮುಖ್ಯಮಂತ್ರಿ ಅಲ್ಲ, ಅವರು ಕರ್ನಾಟಕದ ರಾಜ್ಯದ 7 ಕೋಟಿ ಜನರ ಮುಖ್ಯಮಂತ್ರಿ ಕೂಡ ಹೌದು.
ಕರೆಕ್ಟು, ಹೌದು. ಹ್ಮ್
ಸಾಕ್ಷಿ ಗುಡ್ಡೆ ಇದೆ. ಕಳೆದ ಸರ್ಕಾರದಲ್ಲಿ ನಾವು 153 ಪ್ರಾಮಿಸ್ ಕೊಟ್ಟಿದ್ವಿ, ಫುಲ್ಫಿಲ್ ಮಾಡಿರೋದು 148.
ಹ್ಮ್
ನಮಗೆ ಟ್ರ್ಯಾಕ್ ರೆಕಾರ್ಡ್ ಇದೆ, ಟ್ರ್ಯಾಕ್ ರೆಕಾರ್ಡ್ ಇದೆ.
ಹ್ಮ್ ಹ್ಮ್ ಹ್ಮ್
ಇರಿಗೇಷನ್ ಅಂತ ಬಂದರೆ ಕಳೆದ ಸರ್ಕಾರದಲ್ಲಿ ನಾವು ಪ್ರತಿ ವರ್ಷವೂ 10,000 ರಿಂದ 15,000 ಕೋಟಿ ಇರಿಗೇಷನ್ ಪ್ರಾಜೆಕ್ಟ್ಗೆ ಎತ್ತಿಟ್ಟಿದ್ದೀವಿ.
ಹ್ಮ್ ಓಕೆ.
ನಾವು ನೀರಾವರಿ ಯೋಜನೆಗಳನ್ನ ಡಬಲ್ ಮಾಡಿ ರೈತರಿಗೆ ನೀರನ್ನು ಹರಿಸಿದ್ದೀವಿ.
ಹ್ಮ್
ಮೂರನೇದು, ನಿಮಗೆ ಗೊತ್ತು, BJP ಸರ್ಕಾರ ಅವಧಿಯಲ್ಲಿ ವಿದ್ಯುತ್ತನ್ನು ನಾವು ಛತ್ತೀಸ್ಗಢದಿಂದ ಖರೀದಿಸ್ತಿದ್ವಿ.
ಹ್ಮ್
ಸುಳ್ಳು.
ಅದ್ರಲ್ಲಿ ಅಲ್ಲಲ್ಲ 2000 ಅಲ್ಲಲ್ಲ
ನಾವು ಅದನ್ನು ಸಬಲೀಕರಣ ಮಾಡಿದ್ದು ನಾವು, ಸಬಲೀಕರಣ ಮಾಡಿದ್ದು ನಾವು.
ಹ್ಮ್
ನೀವು ಹೇಳಿ,
2008ರಲ್ಲಿ,
ಹ್ಮ್
ನೀವು ಏನು ಬೇಕಾದ್ರೂ ಸುಳ್ಳು ಹೇಳ್ಕೊಳ್ಳಿ, ಆದರೆ ಕೌಂಟ್ರ್ ಮಾಡಿಬಿಟ್ಟು ಅಷ್ಟೇ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಪ್ಲೀಸ್, ದಯವಿಟ್ಟು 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 ಕೇಳಿಸ್ಕೋಬೇಕು.
ಈಗಲೇ ಕೌಂಟ್ರ್ ಮಾಡಿದೆ,
ಇಲ್ಲ ನೀವು ಅಲ್ಲಲ್ಲ,
ಹ್ಮ್
ಮಾತಾಡ್ಕೊಳ್ಳಿ ಮಾತಾಡ್ಕೊಳ್ಳಿ, ಎಷ್ಟು ಸುಳ್ಳು ಹೇಳ್ತೀರೋ ಹೇಳ್ಕೊಳ್ಳಿ.
ಓಕೆ.
2008ರಲ್ಲಿ ಏನು ಮಾಡಿದ್ದಾರೆ ಇದು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಅಂತಾರಲ್ಲ, 2008ರಲ್ಲಿ BJP ಸರ್ಕಾರ ಅವಧಿಯಲ್ಲಿ we are buying purchase the ವಿದ್ಯುತ್ನ ಛತ್ತೀಸ್ಗಢದಿಂದ ತರ್ತಾ ಇದ್ದಾರೆ. ಅದನ್ನು ಒಂದು ಹಗರಣ ಮಾಡಿದ್ರು, ನ್ಯೂಸ್ಗಳಿದೆ ನೋಡಲಿ.
ಹ್ಮ್ ಹ್ಮ್
ನಾವು ಇವತ್ತು ವಿದ್ಯುತ್ತಲ್ಲಿ ಸ್ವಾವಲಂಬಿಯಾಗಿ ನಾವು ವಿದ್ಯುತ್ತನ್ನು ಸೇಲ್ ಮಾಡ್ತಾ ಇದ್ದೀವಿ.
ಅದಕ್ಕೆ ನಮ್ಮಲ್ಲಿ ಕರೆಂಟ್ ಕಟ್ ಆಗ್ತಾ ಇರೋದು,
ಅಲ್ಲಲ್ಲ,
ಹ್ಮ್
ನಮ್ಮಲ್ಲಿ ಕರೆಂಟ್ ಕಟ್ ಆಗ್ತಾ ಇದೆ, ನಮ್ಮಲ್ಲಿ ಕರೆಂಟ್ ಕಟ್ ಆಗ್ತಾ ಇರೋದು ಅದಕ್ಕೋಸ್ಕರನೇ.
ವಿದ್ಯುತ್ತನ್ನು ಸೇಲ್ ಮಾಡ್ತಾ ಇದ್ದೀವಿ. ಈ ಮಟ್ಟದ ಲಾಂಗ್ ಟರ್ಮು ವಿಷನ್ನು ಇನ್ಫ್ರಾಸ್ಟ್ರಕ್ಚರ್ ಯೋಜನೆಗಳನ್ನೆಲ್ಲ ಮಾಡಿಕೊಂಡು ಬಂದಿದ್ದೀವಿ ನಾವು ಇವತ್ತಾರೋ.
ಇಡೀ ಬೆಂಗಳೂರಲ್ಲಿ ಕರೆಂಟ್ ಕಟ್ ಆಗ್ತಾ ಇದೆ ಇವತ್ತು. ವಿದ್ಯುತ್ ಸಬಲೀಕರಣ ಆಗ್ಬಿಟ್ಟಿದ್ದೀವಿ, ಕರೆಂಟ್
Yes sir.
ಆಮೇಲೆ ಇನ್ನೊಂದು ಹೇಳ್ತೀನಿ,
ಕಟ್ ಆಗ್ತಾ ಇದೆ. ಅಯ್ಯೋ,
ಹ್ಮ್
110 ಹಳ್ಳಿ ಇದು mysuru mysuru ಅಂತಾರಲ್ಲ, ಬೆಂಗಳೂರು ಬಗ್ಗೆನೂ ಮಾತಾಡೋಣ.
ಹ್ಮ್
ಒಂದು ನಿಮಿಷ.
ಬೆಂಗಳೂರಿಗೂ ಇದು mysuru ಮಹಾರಾಜರು ಕೊಡುಗೆ ಇದೆ
ಈಗ ಪ್ರಭುವರೇ
ಹೌದು.
ಅಲ್ಲ, mysuru ಮಹಾರಾಜರು ಕೊಡುಗೆ
Yes sir.
ಆಯ್ತು
ಬೆಂಗಳೂರಿಗೂ ಇದೆ.
ಹ್ಮ್
ಆಯ್ತು. ಈಗ ಬೀದರ್ ಬಗ್ಗೆ ಮಾತಾಡಲಿ, ಕಾರವಾರ ಬಗ್ಗೆ ಮಾತಾಡಲಿ, ಅದೆಲ್ಲ ನೋಡಿ.
110 ಹಳ್ಳಿಗೆ ಅಲ್ಲಲ್ಲ, 110 ಹಳ್ಳಿ
ಒಂದು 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 ಹೇಳ್ತೀನಿ ಕೇಳಿ.
ಹ್ಮ್
6ನೇ ಯೋಜನೆ ಅಂದರೆ ಇವರು 5 ಗ್ಯಾರಂಟಿ ಕೊಟ್ಟರು. 5 ಗ್ಯಾರಂಟಿ ಕೊಟ್ಟಾಗ 6ನೇ ಗ್ಯಾರಂಟಿ ಅಂತ ಹೇಳಿದ್ರು, ಆಶಾ ಕಾರ್ಯಕರ್ತರಿಗೆ ನಾವು ಗ್ಯಾರಂಟಿನ ಕೊಡ್ತಿದ್ದೀವಿ ಅಂತ ಹೇಳಿದ್ರು.
ಕರೆಕ್ಟ್, ಸಹಾಯಧನ. Okay.
Believe me or not, ಇವತ್ತಿಗೂ ಸಹ ಆಶಾ ಕಾರ್ಯಕರ್ತರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಸರ್ಕಾರ. ಇನ್ನು 156 ಪ್ರಾಮಿಸಲ್ಲಿ 148, ಅದು ಹೆಂಗೆ ಬರ್ತದೋ ನಂಬರ್ಗಳು ಗೊತ್ತಿಲ್ಲ ನನಗೆ.
ಕಳೆದ ಸರ್ಕಾರದಿದು,
ಹ್ಮ್
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ,
ಪ್ರೆಸೆಂಟ್ ಸರ್ಕಾರದ್ದು ಹೇಳ್ತೀನಿ,
ಹ್ಮ್
ಆಯ್ತು ಆಯ್ತು ಕಶ್ಯಪ್ ಅವರೇ, ಆಯ್ತು, ಒಂದು ನಿಮಿಷ ಒಂದು ನಿಮಿಷ
ಕಳೆದ ಸರ್ಕಾರದ್ದು 153, 148
ಹ್ಮ್
ರೀ, ಒಂದು ನಿಮಿಷ ಅಪ್ಪ ಕಶ್ಯಪ್, ಒಂದು ನಿಮಿಷ.
ಫುಲ್ ಮಾಡಿದ್ವಿ.
156 ಗ್ಯಾರಂಟಿಗಳಲ್ಲಿ ಅಂದರೆ ಪ್ರಾಮಿಸ್ಗಳಲ್ಲಿ 148 ಎಲ್ಲಿಂದ ಬಂತು ನಂಬರ್ ಗೊತ್ತಿಲ್ಲ ನನಗೆ.
ಹ್ಮ್
ಆದರೆ 6ನೇ ಗ್ಯಾರಂಟಿ ಆದಂತಹ ಆಶಾ ಕಾರ್ಯಕರ್ತರಿಗೆ, ನನ್ನ ಅಕ್ಕ ತಂಗಿಯರಿಗೆ ಇವತ್ತಿಗೂ ಸಹ ನ್ಯಾಯ ಒದಗಿಸಿಲ್ಲ ಈ ಸರ್ಕಾರ.
ಹ್ಮ್
27 ತಿಂಗಳಾಯ್ತು. ಒಂದು ನಿಮಿಷ ಒಂದು ನಿಮಿಷ ಪ್ರಭು, ಇವತ್ತು ಸಂಬಳ ಕೊಡ್ಲಿಕ್ಕೆ ದುಡ್ಡಿಲ್ಲ ರಾಜ್ಯ ಸರ್ಕಾರದಲ್ಲಿ.
Yes sir.
ಹೆಲ್ತ್ ಡಿಪಾರ್ಟ್ಮೆಂಟ್ ಡಿ ಗ್ರೂಪ್ ನೌಕರರಿಗೆ ಸಂಬಳ ಕೊಟ್ಟಿಲ್ಲ, forest department ನಲ್ಲಿ ಕಾಂಟ್ರಾಕ್ಟ್ ಎಂಪ್ಲಾಯೀಸ್ ದುಡ್ಡು ಕೊಟ್ಟಿಲ್ಲ, ಗ್ರಾಮ ಪಂಚಾಯತಿನಲ್ಲಿ ಇರ್ತಕ್ಕಂಥ ಸೆಕ್ರೆಟರಿಗಳಿಗೆ ಸಂಬಳ ಕೊಟ್ಟಿಲ್ಲ.
Yes yes sir.
ಇದ್ರಿ ನಿಮ್ ಸರ್ಕಾರದ ಸಾಧನೆ, ಇದು ನಿಮ್ ಸರ್ಕಾರದ ಸಾಧನೆ.
ಹ್ಮ್
ಸಂಬಳ ಕೊಡಕ್ ದುಡ್ಡಿಲ್ದೆ
ನಿಮ್ಮ ಸರ್ಕಾರದ
yes sir. ಈಗ
17 ಬಜೆಟ್ ಪ್ರೆಸೆಂಟ್
ಸಾಧನೆ ಏನಾಗಿತ್ತು
ಸರ್
ಮಾಡ್ರಂತ
ಅಂದ್ರೆ,
ಈಗ
ಬಜೆಟ್ ಬ್ರಹ್ಮ.
ಲೂಟಿ ಹೊಡೆಯೋದು,
ಶಾಪ ಕಂಡ್ರಿ
ಯತೀಂದ್ರ ಅವ್ರದ್ದು,
ಲೂಟಿ ಹೊಡೆಯೋದು,
ಕರ್ನಾಟಕ
ಯತೀಂದ್ರ
ಲೂಟಿ ಹೊಡೆಯೋದು ಸಾಧನೆ
ರಾಜ್ಯಕ್ಕೆ,
ಅವ್ರದ್ದು,
ಆಗಿತ್ತು.
ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಶಾಪ.
ನೋಡಿ, ನಿಮ್ಮ ಸರ್ಕಾರದ್ದು ಲೂಟಿ ಹೊಡೆಯೋದು,
siddaramaiah ಶಾಪ,
ಯತೀಂದ್ರ ಅವ್ರದ್ದು
ಲೂಟಿ ಹೊಡೆಯೋದು, 40% ಲಂಚ ಮಂಚ ಆಗಿತ್ತು ನಿಮ್ಮ ಸರ್ಕಾರ ಅವಧಿಯಲ್ಲಿ.
ಶಾಪ.
ಸರ್, ಈಗ ಯತೀಂದ್ರ ಅವ್ರದ್ದು ಅಷ್ಟೇನಾ ಅಥವಾ ಸಿದ್ದರಾಮಯ್ಯನವರ ಅಂತರಾಳದ ಭಾವನೆ ಅಂತೀರಾ ಈ ಅಭಿಪ್ರಾಯ?
ನೋಡಿ, ಇದು ಸಿದ್ದರಾಮಯ್ಯನವರು ನಾನೇನೋ ಮಾಡ್ಬಿಟ್ಟಿದ್ದೀನಿ 33 ವರ್ಷದ ಅಧಿಕಾರದಲ್ಲಿ ಅಂತ ಅನ್ಕೊಂಡವ್ರೆ.
Yes.
ನೋಡಿ, ಒಂದೇ ಒಂದು ರಿಪೋರ್ಟು, ನಾನು ಒಂದ್ ನಿಮಿಷ ಸತ್ಯ ಈಗ ನಾನು ಮಾತಾಡೋದು ಬೇಡ
ನೋಡಿ, ಸಿದ್ದರಾಮಯ್ಯನವರೊಬ್ರು ಹಿಂದುಳಿದಿಂದ ಬಂದು
Okay.
ಪ್ರಭು, ನಾನು ಮಾತಾಡೋದು ಬೇಡ.
ರಾಜ್ಯವನ್ನು
ನಾನು ಎಲ್ಲಾ
Yes sir.
33 ವರ್ಷ
ಜರ್ನಲಿಸ್ಟ್ಗಳಿಗೂ, ಕರ್ನಾಟಕದಲ್ಲಿ
Okay.
ಅಧಿಕಾರದಲ್ಲಿದ್ದು 17 ಬಡ್ಜೆಟ್ ಮಂಡನೆ ಮಾಡಿರುವುದಕ್ಕೆ
ಇರ್ತಕ್ಕಂಥ ಜರ್ನಲಿಸ್ಟ್ಗಳಿಗೆ, ಒಂದ್ ನಿಮಿಷ ಕಶ್ಯಪ್, ಕರ್ನಾಟಕದಲ್ಲಿ ಇರ್ತಕ್ಕಂಥ
Yes sir.
ಬಿಜೆಪಿ ಅವರಿಗೆ ಹೊಟ್ಟೆ ಉರಿ, ಬಿಜೆಪಿ ಅವರಿಗೆ ಒಬ್ಬ OBC ನಾಯಕನ ಮೇಲೆ ಹೊಟ್ಟೆ
ಜರ್ನಲಿಸ್ಟ್ಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನೀವು ಕರ್ನಾಟಕ ಒಂದ್ ನಿಮಿಷ, ಒಂದ್
Okay.
ಉರಿ.
ನಿಮಿಷ, ಕರ್ನಾಟಕದ ಎಲ್ಲ ಜರ್ನಲಿಸ್ಟ್ಗಳು ನಾನು ರಿಕ್ವೆಸ್ಟ್ ಮಾಡ್ತೀನಿ, ನೀವು ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ಅಥವಾ ನಿಮ್ಮ ನಿಮ್ಮ ಇದರಲ್ಲಿ ಸುತ್ತಮುತ್ತದಲ್ಲಿ ನೀವೊಂದು ಮೈಕ್ ಹಿಡಿದ್ಬಿಟ್ಟು ಕೇಳಿ, ಆ ವಿಡಿಯೋಗಳನ್ನ ಪೋಸ್ಟ್ ಮಾಡಿ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ.
Yes sir.
ಸತ್ಯ ಗೊತ್ತಾಗದೆ siddaramaiah ಎಂಥ ಮುಖ್ಯಮಂತ್ರಿ ಅಂದ್ರೆ ಕರ್ನಾಟಕವನ್ನು ಹಾಳು ಮಾಡಿದಂಥ ಮುಖ್ಯಮಂತ್ರಿ ಅಂತ ಸತ್ಯ ಆಚೆ ಬರುತ್ತೆ.
Yes sir, yes sir, yes sir, yes sir. ಕೊನೆ ರಿಯಾಕ್ಷನ್ ಸರ್.
ನೋಡಿ, ಬಿಜೆಪಿ ಅವರಿಗೆ ಸಾಕ್ಷಿ ಗುಡ್ಡೆ ಇಲ್ಲ. ನಮ್ಮ ಕಾಂಗ್ರೆಸ್ ಸರ್ಕಾರ ಅವಧಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕಾರ ನಡೆಸಿದಾಗ ಸಾಕ್ಷಿ ಗುಡ್ಡೆಗಳಿದೆ.
Yes sir.
ಭಾಗ್ಯದ ದಾತ siddaramaiah, Annabhagya, Ksheerabhagya, Manaswini, ಇಂದಿರಾ ಕ್ಯಾಂಟೀನ್
ಎಲ್ಲ
ಭಾಗ್ಯಗಳ
ಕೊಟ್ಟಿರುವ ಭಾಗ್ಯ
ಬರೀ
ಸರ್ದಾರ ಅಂತೀರಿ.
ವಿಧಾತ siddaramaiah ಅಂತ ಸಾಕ್ಷಿ ಗುಡ್ಡೆ ಇದೆ.
ಪೇಪರ್ ಮೇಲೆ, ಎಲ್ಲ ಪೇಪರ್ ಮೇಲೆ,
ಆ ತರದೊಂದು ಸಾಕ್ಷಿ ಗುಡ್ಡೆ ದಯವಿಟ್ಟು ಬಿಜೆಪಿ ಅವರು ತೋರಿಸ್ಬೇಕು ಅಂತ ನಾನು ನಿಮ್ಮ ಮಾಧ್ಯಮದ
Yes sir.
ಎಲ್ಲ ಪೇಪರ್ ಮೇಲೆ
ಮೂಲಕ ಕೇಳಕ್ಕೆ ಇಷ್ಟಪಡ್ತೀನಿ.
Yes sir, ಖಂಡಿತ ಖಂಡಿತ ಸರ್. ನೆಕ್ಸ್ಟ್ ಅದನ್ನು ಚರ್ಚೆ ಮಾಡಿ Kashyap sir. Thank you debate ಬಯಸೋಕೆ.
white paper ಹೊಡ್ಸ್ಬಿಡಿ ಸದನದಲ್ಲಿ, ಗೊತ್ತಾಗುತ್ತೆ ಏನಂತ.
Thank you, thank you, thank you, thank you Ashok Gowda sir. Thank you Professor Nanjaraja Aras sir, ತಮಗೂ ಕೂಡ ಮಾಹಿತಿಗಳನ್ನು ಕೊಟ್ಟಿದ್ದಕ್ಕೆ.
Thank you.
ಸಾಕಷ್ಟು ನೋಡಿ, ಈಗ ಚರ್ಚೆ ಅಂತೂ ಆಗ್ತಾ ಇದೆ. ಅಂದರೆ ಹೋಲಿಕೆ ಮಾಡುವಂಥ ತಪ್ಪಲ್ಲ, ಆದರೆ ರಾಜರ ಒಂದು ಮನೆತನಕ್ಕೆ ಅಪಗೌರವ ಅಂತೇಳಿ ಒಂದು ಕಡೆ ಚರ್ಚೆ ಆಗ್ತಾ ಇದ್ರೆ, ಆರೋಗ್ಯಕರವಾಗಿ ಚರ್ಚೆ ಮಾಡೋದ್ರಲ್ಲಿ ಏನಿದೆ ಅಂತೇಳಿ ಇನ್ನೊಂದು ಕಡೆ ವಾದ ಬರ್ತಾ ಇದೆ. ಬಟ್ ಸಿದ್ದರಾಮಯ್ಯನವರ ಕೊಡುಗೆ ಮೈಸೂರಿಗೆ ಏನು ಮತ್ತು ರಾಜರ ಕೊಡುಗೆ ಏನು ಅಂತ ಕೆಲವೊಂದಿಷ್ಟು ಲಿಸ್ಟ್ಗಳನ್ನ ನೋಡಿದಾಗ ರಾಜರ ಒಂದು ಹೆಸರು ಹೇಳ್ಕೊಂಡು ಈಗಲೂ ಕೂಡ ಹಳೆ ಮೈಸೂರು ಭಾಗದ ಜನ ಬದುಕ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಕೂಡ ಮುಂದಿನ ದಿನಗಳಲ್ಲಿ ಅದೇ ರೀತಿ ಮೈಸೂರು ಭಾಗಕ್ಕೆ ಹೆಚ್ಚಿನ ಕೊಡುಗೆಗಳನ್ನು ಕೊಡಲಿ ಅನ್ನುವಂಥ ಒಂದು ಒತ್ತಾಯ ಕೂಡ ಕೆಲವು ಜನರು ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ಇವತ್ತಿನ.